ಕರ್ಕಶ ಶಬ್ದ ಬರ್ತಾ ಇರ್ತದೆ. ಮಾತಾಡಿದರೆ ಬೇರೆ ಯಾರಿಗೂ ಆ ಮಾತನ್ನು ಸಹಿಸ್ಕೊಳ್ಳಿಕ್ಕೆ ಆಗದಿರಷ್ಟು ಹಿಂಸೆ ಆಗ್ತಾ ಇರ್ತದೆ. ಹಾಗೂ ಮಾತು ಅರ್ಥ ಆಗದಿರೋ ರೀತಿಲಿ ಮಾತಾಡ್ತಾ ಇರ್ತಾರೆ. ಇದೆಲ್ಲ ಕಂಠದ ಅಶುದ್ಧಿಯ ಲಕ್ಷಣಗಳು. ಒಂದು ಅರ್ಧ ಚಮಚದಷ್ಟು ಪುಡಿಯನ್ನು ಒಂದು ಚಮಚದಷ್ಟು ಜೇನಿನೊಂದಿಗೆ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ ನಾಲಿಗೆಗೆ ಲೇಪನ ಮಾಡ್ತಾ ಮಾಡ್ತಾ ಮನೆಮದ್ದನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಕಂಠ ಶುಶ್ರಾವ್ಯವಾಗಿರ್ತಕ್ಕಂಥ ಒಂದು ಕಂಠವಾಗುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಕಂಠ ಶುದ್ಧೀಕರಣ ಮಾಡಿಕೊಳ್ಳುವ ವಿಧಾನ. ಕರ್ಕಶ ಶಬ್ದ ಬರ್ತಾ ಇರ್ತದೆ, ಮಾತಾಡಿದರೆ ಬೇರೆ ಯಾರಿಗೂ ಆ ಮಾತನ್ನು ಸಹಿಸ್ಕೊಳ್ಳಿಕ್ಕೆ ಆಗದಿರಷ್ಟು ಹಿಂಸೆ ಆಗ್ತಾ ಇರ್ತದೆ. ಅಷ್ಟೊಂದು ಧ್ವನಿಯಲ್ಲಿ ಆ ಒಂದು ಮಾಧುರ್ಯತೆಯೇ ಇರೋದಿಲ್ಲ. ಕಂಠದಲ್ಲಿ ಆ ಒಂದು ಮಧುರತೆ, ಆ ಒಂದು ವಾಣಿಯಲ್ಲಿ ಮಧುರವಾಗಿರ್ತಕ್ಕಂಥ ಧ್ವನಿ ತರಂಗಗಳು ಬರೋದಿಲ್ಲ. ಕೊರ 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 ಮಾತಾಡ್ತಾ ಇರ್ತಾರೆ, ಕರ್ಕಶ ಶಬ್ದ ಇರ್ತದೆ ಹಾಗೂ ಮಾತು ಅರ್ಥ ಆಗದಿರೋ ರೀತಿಲಿ ಮಾತಾಡ್ತಾ ಇರ್ತಾರೆ. ಇದೆಲ್ಲ ಕಂಠದ ಅಶುದ್ಧಿಯ ಲಕ್ಷಣಗಳು. ಇಂತಹ ಸಮಸ್ಯೆಯನ್ನು ಅನುಭವಿಸ್ತಾ ಇರತಕ್ಕಂಥವ್ರು ಹಾಗೂ ಸಂಗೀತಗಾರರು ಇನ್ನೂ ಸುಶ್ರಾವ್ಯವಾಗಿ ಹಾಡಬೇಕು, ಕಂಠ ಶುದ್ಧವಾಗಿರಬೇಕು, ಕೋಗಿಲೆಗಿಂತಲೂ ಮಧುರವ ಮಧುರವಾಗಿರ್ತಕ್ಕಂಥ ಕಂಠ ನಮ್ಮದಾಗಬೇಕು ಅಂದರೆ ಇವತ್ತು ಕಂಠ ಶುದ್ಧಿ ಮತ್ತು ಧ್ವನಿ ಶುದ್ಧಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಅದೇನು ಅಂತ ಹೇಳಿದ್ರೆ, ದೇವದಾರು ಅಂತ ಸಿಗ್ತದೆ, ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತದೆ. ಕಾಳುಮೆಣಸು, ಹಿಪ್ಪಲಿ, ಸೈಂಧವ ಲವಣ, ಬಜೆಬೇರು, ಸೋಂಪು ಕಾಳು ಹಾಗೂ ಜೀರಿಗೆ, ದಾಲ್ಚಿನ್ನಿ ಮತ್ತು ಅರಿಶಿಣ, ಇಷ್ಟು ಪದಾರ್ಥಗಳನ್ನು ಸೇರಿಸ್ಕೊಳ್ಳಿ. ಇಷ್ಟು ಪದಾರ್ಥಗಳನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಳ್ಳಿ. ನಿಮಗೆ ನೆನಪಿಲ್ಲ ಅಂದರೆ ವಿಡಿಯೋ ಪಾಸ್ ಮಾಡಿ ಪಾಸ್ ಮಾಡಿ ಪಾಸ್ ಮಾಡಿ ಬರ್ಕೊಳ್ಳಿ ಇವನ್ನೆಲ್ಲನೂ, ಒಂಬತ್ತು ಪದಾರ್ಥಗಳನ್ನು. ಇವುಗಳನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಒಂದು ಇಪ್ಪತ್ತು ಇಪ್ಪತ್ತು ಗ್ರಾಮು, ಮೂವತ್ತು ಮೂವತ್ತು ಗ್ರಾಮು ಸಮ ಪ್ರಮಾಣದಲ್ಲಿ ಸೇರಿಸಿ ಪುಡಿ ಮಾಡಿಟ್ಕೊಳ್ಳಿ. ಈ ಪುಡಿಯನ್ನು ಒಂದು ಅರ್ಧ ಚಮಚದಷ್ಟು ಪುಡಿಯನ್ನು ಒಂದು ಚಮಚದಷ್ಟು ಜೇನಿನೊಂದಿಗೆ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ ನಾಲಿಗೆಗೆ ಲೇಪನ ಮಾಡ್ತಾ ಮಾಡ್ತಾ ನಿಧಾನವಾಗಿ ಅದನ್ನು ನೆಕ್ತಾ ಹೋಗ್ಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಇದನ್ನು ಮಾಡ್ಬೇಕು. ಹೀಗೆ ಹೀಗೆ ಒಂದು ತಿಂಗಳು ಮಾಡಿ ನೋಡಿ, ನಿಮ್ಮ ಕಂಠ ಎಷ್ಟು ಮಧುರವಾಗುತ್ತೆ ಅಂತೇಳಿದ್ರೆ ಅಷ್ಟು ಸುಶ್ರಾವ್ಯವಾಗುತ್ತೆ. ಸಂಗೀತಗಾರರಿಗೆ ಇದು ವರದಾನ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಕಂಠಶಕ್ತಿ, ಕಂಠಸ್ತ್ರಾಣ ನಿಮ್ದಾಗ್ತದೆ, ಧ್ವನಿಯಲ್ಲಿ ಮಾಧುರ್ಯತೆ ನಿಮ್ದಾಗ್ತದೆ.
ಈ ಸಮಸ್ಯೆ ಬರಲಿಕ್ಕೆ ಅಜೀರ್ಣ, ಮಲಬದ್ಧತೆ, ರಕ್ತದ ಅಶುದ್ಧಿ, ಮಾನಸಿಕ ಒತ್ತಡಗಳು, ನಿದ್ರಾಹೀನತೆ ಸಮಸ್ಯೆ ಹಾಗೂ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು, ದುಶ್ಚಟಗಳಿಂದ ಕಂಠದ ಒಂದು ಒಂದು ಸಮಸ್ಯೆಗಳು ಹೆಚ್ಚಾಗಿರ್ತವೆ. ಹಾಗೆ ಇವು ಎಲ್ಲವನ್ನು ಬಿಡಬೇಕು. ಬಿಟ್ಟು ಈ ಮನೆಮದ್ದನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಕಂಠ ಶುಶ್ರಾವ್ಯವಾಗಿರ್ತಕ್ಕಂಥ ಒಂದು ಕಂಠವಾಗುತ್ತೆ, ಅದ್ಭುತವಾಗಿರ್ತಕ್ಕಂಥ ಮಧುರವಾದ ಧ್ವನಿ ನಿಮ್ಮದಾಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ಆತ್ಮೀಯರೇ, ಗುಣವಾಗದ ಯಾವುದೇ ಸಮಸ್ಯೆಗಳಿರಲಿ, ಯೋಗ ಮತ್ತು ಆಯುರ್ವೇದದಲ್ಲಿ ಅದಕ್ಕೆ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.